ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಯಾವುದೇ ರೀತಿಯಾದಂಥ ವ್ಲಾಗ್ಗಳಿಲ್ಲ, ಜೊತೆಗೆ ಗಾರ್ಡನ್ ವಿಡಿಯೋ ಏನೂ ಮಾಡ್ತಾಯಿಲ್ಲ ನಾನು. ಹಂಗೆ ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವತ್ತು ಒಂದು ಖುಷಿ ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ನಿಜವಾಗ್ಲೂ ಈ ಒಂದು ಖುಷಿಗೆ ನೀವೆಲ್ಲರೂ ಕಾರಣ, ಜೊತೆಗೆ ರಾಯರ ಆಶೀರ್ವಾದ ಅಂತಲೇ ಹೇಳ್ಬೋದು. ನಾನು ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ನಾನು ನಿಮ್ಮ ಜೊತೆಗೆ ಒಂದು ಖುಷಿ ವಿಚಾರನ ಶೇರ್ ಮಾಡ್ತೀನಿ ಅಂತ. ನನಗೆ ಆ ಖುಷಿ ವಿಚಾರನ ಹೇಳ್ಕೊಳ್ಳೋದಕ್ಕೆ ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ. ಯಾಕೆ ಅಂತಂದರೆ ನಾವು ಪಡ್ತಿರುವಂಥ ಕಷ್ಟಕ್ಕೆ, ನಾವು ಪಟ್ಟಿರುವ ನಾವು ಮಾಡಿರುವಂಥ ಕೆಲಸಕ್ಕೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ ಅಂತ ಅನ್ನುವಾಗ ನಿಜವಾಗ್ಲೂ ಆ ಖುಷಿಗೆ ಬೆಲೆನೇ ಕಟ್ಟೋಕ್ಕಾಗೋದಿಲ್ಲ ಸ್ನೇಹಿತರೆ. ಆ ಖುಷಿಗೆ ನೀವೆಲ್ಲರೂ ಕಾರಣ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ತುಂಬ ಜನ ನನ್ನ ಗಾರ್ಡನ್ ವಿಡಿಯೋನ ತುಂಬ ಇಷ್ಟಪಡ್ತಾಯಿದ್ದೀರಿ, ನೋಡ್ತಾ ಇದ್ದೀರಿ, ಸಪೋರ್ಟ್ ಮಾಡ್ತಾಯಿದ್ದೀರಿ, ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಿ. ಡೈಲಿ ವ್ಲಾಗ್ ಮಾಡಿ ಅಂತ ನನಗೆ ಕೆಲವರು ಕಮೆಂಟ್ ಮಾಡ್ತಾಯಿದ್ದೀರಾ. ಜೊತೆಗೆ ಕೆಲವರು ನಿಮ್ಮ ಮನೆಯಲ್ಲಿರುವಂಥ ಸಿಲ್ವರ್ ಇದನ್ನು ಕಲೆಕ್ಷನ್ ವಿಡಿಯೋನ ಮಾಡಿ ಅಂತ ಹೇಳ್ತಿದ್ದೀರಾ. ಕೆಲವರು ನಿಮ್ಮ ಪರಿಚಯದ ವಿಡಿಯೋನ ನೀವು ಇನ್ನೂ ಹಾಕ್ಲೇ ಇಲ್ಲ ಮಾಡಿ ಅಂತ ಕೇಳ್ತಿದ್ದೀರಾ. ತುಂಬ ಥರದ ಬೇರೆ ಬೇರೆ ಥರದ ವಿಡಿಯೋಗಳನ್ನ ಮಾಡಿ ಅಂತ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನೆಕ್ಸ್ಟು ಮುಂದೆ ಬರುವಂಥ ದಿನಗಳಲ್ಲಿ ನಾನು ಮಾಡ್ತೀನಿ ಸ್ನೇಹಿತರೆ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿರುವಂಥ ವಿಷಯ ಏನು ಅಂತ ಅಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಚಾನಲ್ನಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು. ಅದು ನಿನ್ನೆಗೆ ಕಂಪ್ಲೀಟ್ ಆಯಿತು. ನನಗೆ ಗೊತ್ತಿತ್ತು ಇದು ಗುರುವಾರಕ್ಕೇ ಕಂಪ್ಲೀಟ್ ಆಗೋದು ಅಂತ ಅನ್ಕೋತಾ ಇದ್ದೆ ನಾನು. ಒಂದು ಮೂರ್ನಾಲ್ಕು ದಿನ ನನ್ನ ಚಾನಲಲ್ಲಿ ಒಂದು ಕೂಡ ಸಬ್ಸ್ಕ್ರೈಬ್ ಆಗಲಿಲ್ಲ. ವಿಡಿಯೋಗಳು ಹಾಕ್ತಾನೆ ಇದ್ದೀನಿ, ಡೈಲಿ ವಿಡಿಯೋಗಳು ಹಾಕ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ವ್ಯೂಸು ಬರ್ತಾಯಿಲ್ಲ. ನಾನು ಯಾಕೆ ಹಿಂಗೆ ಆಗ್ತಿದೆ, ಯಾಕೆ ಹಿಂಗೆ ಆಗ್ತಿದೆ, ನನಗೆ ಒಂದು ರೀತಿ ಆತಂಕ ಶುರುವಾಯಿತು. ನನಗೆ ಬೇಜಾರು ಆಗ್ತಿತ್ತು. ಶ್ರಮಪಟ್ಟು ವಿಡಿಯೋ ಮಾಡ್ತಾಯಿದ್ದೀವಿ, ಇದೇನಪ್ಪ ಒಂದು ಸಬ್ಸ್ಕ್ರೈಬು ಆಗ್ತಾಯಿಲ್ಲ ಅಂತ ನನಗೆ. ಜೊತೆಗೆ ಅದಕ್ಕೆ ಮುಂಚೆನೇ ನಾನು ಆ ವಿಡಿಯೋದಲ್ಲಿ ಹೇಳೋದಕ್ಕೂ ಮುಂಚೆನೇ ಒಂದು ವಾರ ಆಯಿತು ನನ್ನ ಚಾನಲ್ಲು, ಅಂದರೆ ಇವತ್ತು ಗುರುವಾರ ಇವತ್ತು ಗುರುವಾರ ಕರೆಕ್ಟಾಗಿ ಇವತ್ತಿಗೆ ಹೋದ ಮಂಗಳವಾರಕ್ಕೆ ಎಂಟು ದಿವಸದಲ್ಲಿ ನನ್ನ ಚಾನಲ್ಲು ಮಾನಿಟೈಸೇಷನ್ ಆನ್ ಆಗಿದ್ದು. ಅದನ್ನು ಅವತ್ತೇ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಜೊ ನಾನೇನು ಅಂದ್ಕೊಂಡೆ ಅಂತಂದರೆ, ಒಟ್ಟಿಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ ತಕ್ಷಣವೇ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದು ನಾನು. ಹಂಗೆ ಆಯಿತು. ನಾನು ಗುರುವಾರಕ್ಕೆ ಆಗೋದಿಲ್ವೇನೋ ಅಂತ ನಾನು ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಕರೆಕ್ಟಾಗಿ ನಿನ್ನೆ ದಿನ ಇಬ್ಬರೇ ಇದ್ದಿದ್ದು. ನಾನು ಅಯ್ಯೋ ಗುರು ರಾಘವೇಂದ್ರ ಸ್ವಾಮಿ, ನಾ ಇವತ್ತು ಕರೆಕ್ಟಾಗಿ ಒನ್ ಕೆ ಕಂಪ್ಲೀಟ್ ಆಗ್ಬಿಡ್ಲಿ ಕಣಪ್ಪ ಅಂತ ನಂಗೆ ಬೇಡ್ತಿದ್ದೆ ರಾತ್ರಿ ನಾನು. ಹಂಗೆ ಆಯಿತು. ಇವತ್ತು ನಿಮ್ಮ ವಾರದ ದಿನವೇ, ಅದು ಅಲ್ಲದೆ ಭೀಮನ ಅಮಾವಾಸ್ಯೆ, ಇವತ್ತು ಪೂಜೆ ಮಾಡಿ ನಾನು ವಿಡಿಯೋ ಮಾಡಬೇಕು, ಕಂಪ್ಲೀಟ್ ಆಗಲಿ ಅಂತ ನಂಗೆ ಬೇಡ್ತಿದ್ದೆ. ಹಾಗೆ ಕಂಪ್ಲೀಟ್ ಆಯಿತು. ತುಂಬಾ ಖುಷಿ ಆಯಿತು ನನಗೆ.
ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಗೊತ್ತು ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ, ಜೊತೆಗೆ ಅದನ್ನು ಎಡಿಟ್ ಮಾಡೋದಿರಲಿ ಎಲ್ಲ ಎಷ್ಟು ಕಷ್ಟ ಇರುತ್ತೆ, ಮಾತಿಗೆ ಮಾತು ಜೋಡಿಸೋದಿರಲಿ, ಅದೆಲ್ಲ ಎಷ್ಟು ಕಷ್ಟ ಅಂತ ಅನ್ನುವಂಥದ್ದು ತುಂಬ ಜನ ಯೂಟ್ಯೂಬರ್ಸ್ಗೆ ಗೊತ್ತು. ಅಂದರೆ ನಾನು ಯೂಟ್ಯೂಬ್ ಶುರು ಮಾಡಿ ಇದು ಐದನೇ ವರ್ಷ. ಇದು ನಂದು ಹಳೇದೊಂದು ಚಾನಲ್ ಇದೆ, Kannada vlogs in Kannada channel ಹೆಸರು. ಅದರಲ್ಲಿ ಸುಮಾರು ಒಂದು ಹದಿಮೂರುವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಎಷ್ಟು ಬೇಜಾರಾಗುತ್ತೆ ಅಂತ ಅಂದರೆ ನನ್ನ ಕೈಯಾರ ನಾನೇ ಕಳ್ಕೊಂಡೆ ಆ ಚಾನಲ್ನ. ಈ ಥರದ ಒಂದು ತಪ್ಪನ್ನು ಬೇರೆ ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ ರನ್ ಮಾಡ್ತಿರೋಂಥವ್ರು ಮಾಡಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಜೊತೆಗೆ ನನ್ನ ಕಡೆಯಿಂದ ಇದೊಂದು ಕಿವಿ ಮಾತು ಅಂತಲೇ ಹೇಳ್ಬೋದು. ಮತ್ತು ಈ ಚಾನಲ್ ಮಾಡಿದ್ಮೇಲೆ ನಾನು ಹಳೆ ಚಾನಲಲ್ಲಿ ಏನು ತಪ್ಪುಗಳನ್ನು ಮಾಡಿದ್ನೋ ಆ ತಪ್ಪುಗಳನ್ನ ನಾನು ಈ ಚಾನಲಲ್ಲಿ ಮಾಡಲಿಲ್ಲ. ಯಾಕೆ ಅಂತಂದರೆ ಭಾಳ ಎಚ್ಚರಿಕೆಯಿಂದ ನಾನು ವಿಡಿಯೋಗಳನ್ನ ಮಾಡೋಕ್ಕೆ ಶುರು ಮಾಡಿದೆ. ಭಾಳ ಎಚ್ಚರಿಕೆಯಿಂದ ನಾನು ಎಡಿಟಿಂಗಲ್ಲಾಗಲಿ ಯಾವುದ್ರಲ್ಲಾಗಲಿ ಸ್ವಲ್ಪ ಯೋಚನೆ ಮಾಡಿ ಎಲ್ಲನೂ ಮಾಡೋಕ್ಕೆ ಶುರು ಮಾಡಿದ್ದಕ್ಕೇ ಇವತ್ತು ಈ ಚಾನಲ್ಲು ಮಾನಿಟೈಸೇಷನ್ ಆನ್ ಆಯಿತು, ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ಆ ಚಾನಲಲ್ಲಿ ಏನು ತಪ್ಪು ಮಾಡಿದ್ನಪ್ಪ ಅಂತ ಅಂದರೆ, ನನ್ನ ಓನ್ ಕಂಟೆಂಟಲ್ಲಿ ಒಂದು ಸ್ವಲ್ಪ ವಿಡಿಯೋಗಳ ಅಂದರೆ ಫಸ್ಟು ನಾನು ಶುರು ಮಾಡಿದಾಗ ನನ್ನ ನನ್ನ ಒರಿಜಿನಲ್ ಕಂಟೆಂಟಲ್ಲೇ ನಾನು ವಿಡಿಯೋಗಳನ್ನ ಮಾಡ್ತಾಯಿದ್ದಿದ್ದು. ಅಂದರೆ ನಾನೇ ಓನಾಗಿ ಕಂಟೆಂಟ್ನ ಮಾಡಿ ವಿಡಿಯೋಗಳು ಅಪ್ಲೋಡ್ ಮಾಡ್ತಾಯಿದ್ದಿದ್ದು. ಅದಾದಮೇಲೆ ಏನಾಯಿತು ಅಂದರೆ ತುಂಬ ಜನ ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ಜ್ಯುವೆಲರಿ ಡಿಸೈನ್ದು, ಗೋಲ್ಡು ಜ್ಯುವೆಲರಿ ಡಿಸೈನ್ದು ವಿಡಿಯೋಗಳನ್ನು ಶೇರ್ ಮಾಡ್ತಾಯಿದ್ರಲ್ಲ, ನಾನು ಏನು ಮಾಡಿದೆ ಅದನ್ನು ಅವ್ರ ಹತ್ರ ಪರ್ಮಿಷನ್ ತಗೊಂಡೆ ನಾನು ಅಪ್ಲೋಡ್ ಮಾಡಿದೆ. ಬಟ್ ಅದು ನನಗೆ ಕೈ ಕೊಡ್ತು. ಅಂದರೆ ತುಂಬ ಚೆನ್ನಾಗಿ ವ್ಯೂಸ್ ಬಂತು, ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆದರು, ಖುಷಿ ಆಯಿತು, ಓ ಪರವಾಗಿಲ್ಲ ಕಣಪ್ಪ, ತುಂಬ ಚೆನ್ನಾಗಿ ಹೋಗ್ತಾ ಇದೆ ಚಾನಲ್ಲು ಅಂತ. ಆದರೆ ನನಗೆ ಹೆಂಗೆ ಅದು ಹೊಡ್ತ ಬೀಳ್ತು ಅಂತಂದರೆ, ಅದರಲ್ಲಿ ನಂದು ಶಾರ್ಟ್ಸಲ್ಲೇ ಮೂರು ಲಕ್ಷ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿ ನನಗೆ ಮಾನಿಟೈಸೇಷನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಆಪ್ಷನ್ ಬಂತು. ನಾನು ತುಂಬಾ ಖುಷಿಯಿಂದ ನಾನು ಅಪ್ಲಿಕೇಶನ್ನ ಹಾಕಿದೆ. ಬಟ್ ಅದು ರಿಜೆಕ್ಟ್ ಆಯಿತು, ರೀ ಕಂಟೆಂಟ್ ಯೂಸ್ಡ್ ಅಂತ ಬಂತು. ತ್ರೀ ಟೈಮ್ಸು ನಾನು ಅಪ್ಲೈ ಮಾಡಿದ್ದು. ಈಗ ಮತ್ತೆ ಇನ್ನೊಂದು ಸಲ ಅದಕ್ಕೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಇದೆ. ನನಗೆ ಯಾಕೋ ಅದಕ್ಕೆ ವಿಡಿಯೋ ಮಾಡಿ ಹಾಕಿದೆ, ವಿಡಿಯೋ ಮಾಡಿ ಹಾಕಿದ್ಮೇಲೆ ಅದರಲ್ಲಿ ವ್ಯೂಸೇ ಬರ್ತಾ ಇರಲಿಲ್ಲ. ಒಂದು ಇಪ್ಪತ್ತು ವ್ಯೂಸು, ಹತ್ತು ವ್ಯೂಸು, ಹನ್ನೆರಡು ವ್ಯೂಸು ಈ ಥರ. ನಾವು ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇರೋದ್ರಿಂದ ಅಷ್ಟೇ ಅಷ್ಟು ವ್ಯೂಸ್ ಬರುತ್ತೆ ಅನ್ನೋದಾದರೆ ನಾವು ನಿಜವಾಗ್ಲೂ ಆ ಚಾನಲ್ಗೆ ನಾನು ಎಫರ್ಟ್ ಹಾಕೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಈ ಈ ಚಾನಲ್ನ ನಾನು ಅಂದರೆ ಒಂದು ವರ್ಷದ ಹಿಂದೆಯೇ ನಾನು ಈ ಚಾನಲನ್ನು ಮಾಡಿದ್ದೆ, ಇರಲಿ ಯಾವುದಕ್ಕೂ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಈ ಚಾನಲ್ಗೆ ವಿಡಿಯೋ ಹಾಕೋಣ ಅಂತ ಅಂದ್ಬಿಟ್ಟು ವಿಡಿಯೋ ಹಾಕೋದಕ್ಕೆ ಶುರು ಮಾಡಿದೆ. ಆ ಚಾನಲ್ಗೆ ನಾನೇನು ಮಾಡಿದೆ, ನಾನು ಏನು ಹೇಳ್ತೀನಿ, ಅದನ್ನು ತುಂಬ ಜನನ ವಿಚಾರಿಸ್ದೆ, ಬಟ್ ಯಾರೂ ಸಪೋರ್ಟ್ ಮಾಡಲಿಲ್ಲ, ಯಾರೂ ಸಪೋರ್ಟ್ ಮಾಡಲ್ಲ ಸ್ನೇಹಿತರೆ. ಯೂಟ್ಯೂಬ್ ಒಳಗಡೆ ನಾವೇನಾದರೂ ಬೆಳಿಬೇಕು ಅಂತ ಇದ್ದರೆ ನಮ್ಮ ಎಫರ್ಟ್ ಹಾಕಿ ನಾವು ಬೆಳಿಬೇಕೇ ಹೊರ್ತು ಬೇರೆ ಯಾರೋ ನಮಗಿಲ್ಲಿ ಸಪೋರ್ಟ್ ಮಾಡ್ತಾರೆ, ಏನೋ ಒಂದು ಹೇಳ್ತಾರೆ ಮಾಡ್ತಾರೆ, ಕಮೆಂಟಲ್ಲಿ ಮಾತಾಡ್ತಾರೆ ಅಷ್ಟೇ, ಆದರೆ ಯಾರೂ ಸಪೋರ್ಟ್ ಮಾಡಲ್ಲ. ಹಂಗಾಗಿ ನಾನು ಆ ಚಾನಲ್ ಕಳ್ಕೊಂಡಿದ್ದು. ಎಷ್ಟು ಜನ ಯೂಟ್ಯೂಬರ್ಸ್ ಹತ್ರ ನಾನು ಕಮೆಂಟ್ ಮಾಡಿದ್ದೀನಿ ಅಂದರೆ ನನ್ನ ಕಮೆಂಟ್ನ ಹೈಡ್ ಮಾಡಿಡ್ತಿದ್ರು. ಆ ಕಾಣಿಸ್ತಿದ್ದಂಗೆ ನಾನು ಏನಾದರೂ ಮಾಡಿದ್ದೀನಲ್ವ, ಮತ್ತೆ ಇದಕ್ಕೆ ರಿಪ್ಲೈ ಏನಾದರೂ ಮಾಡಿರ್ತಾರೇನೋ, ಯಾರಾದರೂ ಹೆಲ್ಪ್ ಮಾಡ್ತಾರೇನೋ, ಆ ಚಾನಲ್ ಉಳ್ಕೊಳ್ಳುತ್ತೇನೋ, ಅಷ್ಟು ಕಷ್ಟಪಟ್ಟು ನಾನು ಅಷ್ಟು ಜನ ಹದಿಮೂರುವರೆ ಸಾವಿರ ಸಬ್ ಸಬ್ಸ್ಕ್ರೈಬರ್ಸ್ನ ಪಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡು ತುಂಬ ಜನನ ಕೇಳಿದ್ದೀನಿ, ಕಮೆಂಟ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲಲ್ಲೇ ವಿಡಿಯೋಗಳು ನೋಡ್ತಾ ನೋಡ್ತಾನೆ ಹಾಕಿದ್ದೀನಿ, ಈ ಥರ ನಂದು ರೀಕಂಟೆಂಟ್ ಯೂಸ್ಡ್ ಅಂತ ಬರ್ತಿದೆ, ಅದಕ್ಕೆ ಏನು ಮಾಡ್ಬೋದು, ಹೆಲ್ಪ್ ಮಾಡಿ ಪ್ಲೀಸ್ ಅಂತ ನನಗೆ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡಿದ್ದೀನಿ. ಯಾರು ಯಾರೂ ಸಪೋರ್ಟ್ ಮಾಡಲಿಲ್ಲ. ಇನ್ನೂ ಆ ಒಂದು ಕಮೆಂಟ್ನ ಹೈಡ್ ಮಾಡ್ತಿದ್ರೆ ಹೊರ್ತು ಆ ಕಮೆಂಟ್ನ ನನಗೆ ಯಾರೂ ರಿಪ್ಲೈ ಮಾಡ್ತಿರ್ಲಿಲ್ಲ. ಹಂಗಾಗಿ ಗೊತ್ತಾಯಿತು ಇಲ್ಲಿ ಯಾರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ಇಲ್ಲಿ ಏನಾದರೂ ಬೆಳಿಬೇಕು ಅಂತ ಇದ್ದರೆ ನಮ್ಮ ಸಾಮರ್ಥ್ಯದಿಂದ ಅಷ್ಟೇ ನಾವು ಬೆಳೆಯೋಕ್ಕಾಗೋದು. ಒಳ್ಳೆ ಕಂಟೆಂಟ್ ಕೊಟ್ಟರೆ ಜನ ವಿಡಿಯೋ ನೋಡ್ತಾರೆ, ಜೊತೆಗೆ ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಅರ್ಥ ಆಯಿತು ನನಗೆ. ಅಲ್ಲಿಗೆ ನಾನು ಆ ಚಾನಲ್ಗೆ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದಕ್ಕೆ ದುಡ್ಡು ಕೂಡ ಕಳ್ಕೊಂಡಿದ್ದೀನಿ ನಾನು. ಆ ಥರದ ಕೆಲಸನೂ ಮಾಡಬೇಡಿ. ಒರ್ಜಿನಲ್ ಕಂಟೆಂಟ್ ಕೊಟ್ಟರೆ ನಾವೇ ಓನಾಗಿ ವಿಡಿಯೋಗಳನ್ನ ಮಾಡಿ ನಮ್ಮ ವಾಯ್ಸು ಫೇಸು ಎಲ್ಲ ತೋರಿಸಿ ನಾವು ವಿಡಿಯೋ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲು ಸಕ್ಸಸ್ ಆಗುತ್ತೆ, ಜೊತೆಗೆ ಮಾನಿಟೈಸೇಷನು ಆನ್ ಆಗುತ್ತೆ, ಮತ್ತು ನಾವು ಯಾರನ್ನೂ ಕೇಳ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ನಾನು ಹಂಗೆ ಮಾಡಲಿಲ್ಲ. ನಾ ಅಂದರೆ ಏನಾಯಿತು ಅಂತಂದರೆ, ಆವಾಗಲೇ ಏನು ಹೇಳ್ತಾ ಇದ್ದೆ ನಾನು, ಅದರಿಂದ ದುಡ್ಡು ಕಳ್ಕೊಂಡಿದ್ದೀನಿ ನಾನು ಮೂರು ಸಾವಿರ ರೂಪಾಯಿ. ಯಾರೋ ಒಬ್ರು ಹೇಳಿ ಕೊಟ್ಟು ಕೊನೆಗೆ ಅದು ಆಗೋದಿಲ್ಲ ಅಂತ ಗೊತ್ತಾದ ಮೇಲೆ ನಾ ಇವಾಗ ನಮ್ಮದು ತಪ್ಪು ಅದು, ನಾವು ಅವರನ್ನು ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಹಂಗಾಗಿ ಒಂದಷ್ಟು ದುಡ್ಡು ಕಳ್ಕೊಂಡಿದ್ದಾಯಿತು. ಹಂಗಾಗಿ ಏನು ಮಾಡಿದೆ ನಾನು, ಇಲ್ಲ ನನ್ನ ಮಗನಿಗೆ ಸ್ವಲ್ಪ ಈ ಥರದ್ರಲ್ಲೆಲ್ಲ ತಲೆ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಯೂಟ್ಯೂಬು ಮ ಇವಾಗ ಅವನೇ ನನಗೆ ಅಪ್ಲೈ ಎಲ್ಲ ಮಾಡಿ ಅದನ್ನು ಮಾನಿಟೈಸೇಷನ್ ಎಲ್ಲ ಆನ್ ಮಾಡಿಕೊಟ್ಟಿದ್ದು ಅವನೇ. ಅವನು ಟೆಂತ್ ಓದ್ತಿರೋದು, ಎಷ್ಟು ಫಾಸ್ಟ್ ಇದ್ದಾನೆ ಅಂತಂದರೆ ಸಾಫ್ಟ್ವೇರಲ್ಲಿ ಅಷ್ಟು ಚೆನ್ನಾಗಿ ಅವನು ಎಲ್ಲವನ್ನೂ ಕೂಡ ಮಾಡ್ತಾನೆ. ಮೊಬೈಲಲ್ಲಿ ಯಾವುದೇ ಕಂಪ್ಯೂಟರಲ್ಲೂ ಸಹಿತ ಏನೇನೆಲ್ಲ ಮಾಡ್ಬೋದು ಅನ್ನೋದು ಪ್ರತಿಯೊಂದು ಗೊತ್ತಿದೆ ಅವನಿಗೆ. ಹಾಗಾಗಿ ಅವನು ಒಂದಷ್ಟು ನನ್ನ ಜೊತೆಗೆ ಅಮ್ಮ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತೆಲ್ಲ ಹೇಳಿ ಕೊನೆಗೆ ನಾನು ನನ್ನ ಚಾನಲು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ರೀಚ್ ಆಯಿತು, ಮಾನಿಟೈಸೇಷನ್ನು ಆನ್ ಆಯಿತು. ಆದರೆ ಆ ಚಾನಲ್ ಇದೆಯಲ್ಲ, ಅದಕ್ಕೆ ಈಗಲೂ ವಿಡಿಯೋ ಆಗ್ಬೋದು, ಏನೋ ಅದೃಷ್ಟ ಚೆನ್ನಾಗಿದ್ರೆ ಆನ್ ಆಗುತ್ತೆ, ಇಲ್ಲಾಂದರೆ ಇಲ್ಲ ಅಂತ ಅಂದರು. ಬಟ್ ಆ ಚಾನಲ್ಗೆ ನಾನು ಎಫರ್ಟ್ ಹಾಕೋ ಬದಲು ಹೊಸ ಚಾನಲ್ಗೆ ಎಫರ್ಟ್ ಹಾಕಿ ವಿಡಿಯೋ ಹಾಕ್ತು ಅಂತಂದರೆ ಖಂಡಿತವಾಗ್ಲೂ ಇದರಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೋದು ಅಥವಾ ಇದು ಚಾನಲ್ಲು ಸಕ್ಸಸ್ ಆಗ್ಬೋದು ಅಂತ ನನ್ನ ತಲೇಲಿ ಇಟ್ಕೊಂಡು ನಾನು ಈ ಚಾನಲ್ಗೆ ವಿಡಿಯೋಗಳನ್ನ ಹಾಕ್ತಾ ಬರ್ತಾಯಿದ್ದೀನಿ. ತುಂಬ ಜನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಾ. ಮೊನ್ನೆ ನಾನೊಂದು ನನಗೆ ಹುಷಾರಿರಲಿಲ್ಲ, ಗಾರ್ಡನ್ ನೋಡ್ಕೊಳಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಎಷ್ಟು ಜನ ಕಮೆಂಟ್ ಮಾಡಿ, ಹತ್ತೇ ಜನ ಕಮೆಂಟ್ ಹಾಕಲಿ, ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ, ಆಮೇಲೆ ನೆಕ್ಸ್ಟು ಎಲ್ಲ ಅಂತ ನಂಗೆ ತುಂಬ ಜನ ಕಮೆಂಟ್ಸ್ಗಳನ್ನ, ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ಹಾಕಿದರೆ ಭಾಳನೇ ಖುಷಿ ಆಯಿತು ನಮಗೆ. ನಿಜವಾಗ್ಲೂ ಹೇಳ್ತೀನಿ, ಕಣ್ಣೆದುರುಗಡೆ ಇರೋರು ನಮ್ಮನ್ನು ಅಷ್ಟು ಕೇರ್ ಮಾಡ್ತಾರೋ ಇಲ್ವೋ, ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ಗಳ ಮುಖಗಳು ನೋಡಿರಲ್ಲ ನಾವು. ಅಷ್ಟು ಪ್ರೀತಿಯಿಂದ ಅವರು ಕಮೆಂಟ್ ಮಾಡುವಾಗ ಏನೋ ಒಂದು ರೀತಿ ಫೀಲ್ ಆಗುತ್ತೆ, ಮನಸ್ಸೊಳಗಡೆ ಖುಷಿ ಆಗುತ್ತೆ. ಯೂಟ್ಯೂಬ್ ಚಾನಲ್ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅಂತ ಅನ್ನಿಸ್ತು ಅಂತ ಅನ್ನಿಸ್ತು ನನಗೆ. ಹಂಗಾಗಿ ಈ ಚಾನಲು ಮಾನಿಟೈಸೇಷನ್ ಆನ್ ಆಗಿದೆ ಸ್ನೇಹಿತರೆ. ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಕೂಡ ಕಂಪ್ಲೀಟ್ ಆಗಿದೆ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿರೋದು, ರಾಯರ ಆಶೀರ್ವಾದ ಅಂತ ನಾನು ಪದೇ ಪದೇ ಹೇಳ್ತೀನಿ. ಯಾಕೆಂದರೆ ನಾನು ರಾಯರನ್ನ ತುಂಬ ನಂಬ್ತೀನಿ. ನಾನು ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದಾಗ ನನಗೆ ಎಂಟು ವರ್ಷ ಎಂಟು ವರ್ಷ ಅಲ್ಲ ಏಳು ವರ್ಷ ಅಂತ ಅನ್ಕೋತೀನಿ, ಏಳು ವರ್ಷ ಆವಾಗಿಂದ ನಾನು ರಾಯರನ್ನ ಪೂಜೆ ಮಾಡ್ತಾ ಬಂದಿದ್ದು. ಅವ್ರನ್ನ ನಂಬಿದ್ದೀನಿ ನಾನು. ನಾನು ಸಾಯೋ ತನಕನೂ ಅವ್ರನ್ನ ನಂಬ್ತೀನಿ, ಅವ್ರು ನಮ್ಮನ್ನು ಕೈ ಬಿಡಲ್ಲ ಅಂತ ಅನ್ನುವಂಥದ್ದು ಕೂಡ ನನಗೆ ಗಟ್ಟಿಯಾದಂಥ ಒಂದು ನಂಬಿಕೆ. ಅವ್ರು ಯಾವತ್ತೂ ನಮ್ಮನ್ನು ಕೈ ಬಿಡಲ್ಲ, ಬಿಡೋದಿಲ್ಲ. ಹಂಗಾಗಿ ಇವತ್ತು ಅವರ ವಾರದ ದಿನ ಭೀಮ್ನಮ ಅಮಾವಾಸ್ಯೆ ದಿನವೇ ನಾನು ಈ ಒಂದು ಖುಷಿ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟು ನಾನು ಆವಾಗಲೇ ಹೇಳ್ದಂಗೆ ನಾನೊಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾನು ಚಾನಲ್ನ ಶುರು ಮಾಡಿದ್ದೀನಿ ಅಂತ ನನಗೆ ಹೇಳಿದೆ. ಅದು ಏನು ಉದ್ದೇಶ ಏನು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಆ ಒಂದು ಉದ್ದೇಶ ಈಡೇರಬೇಕು ಅಂತಂದರೆ ನಾನು ಸ್ವಲ್ಪ ಕಷ್ಟಪಡಲೇಬೇಕು. ಹಂಗಾಗಿ ಅದು ಒಳ್ಳೆ ಉದ್ದೇಶನೇ, ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದು ಒಳ್ಳೇದಾ ಅಥವಾ ಕೆಟ್ಟದ್ದಾ ಅನ್ನೋದನ್ನು ನೀವು ತಿಳಿಸ್ತೀರಾ ಅಂತ ಭಾವಿಸ್ತೀನಿ ನಾನು. ಜೊತೆಗೆ ಹೋಮ್ ಟೂರ್ ಕೇಳ್ತಾ ಇದ್ದೀರಾ ತುಂಬ ಜನ. ಹೋಮ್ ಟೂರ್ ಮಾಡೋದಕ್ಕೆ ನಂಗೆ ಸ್ವಲ್ಪ ಕಾಲಾವಕಾಶ ಬೇಕು. ಯಾಕೆ ಅಂತಂದರೆ ನಾನು ಇನ್ನೂ ಒಂದಷ್ಟು ಮನೇನ ಸೆಟ್ ಮಾಡ್ಕೊಂಡಿಲ್ಲ. ಅಂತಂದರೆ ಈಗ ನಮ್ಮ ಮನೆ ಗೃಹ ಪ್ರವೇಶ ಆಗಿ ಆರು ತಿಂಗಳಾಗಿದೆ. ಇನ್ನೂ ಒಂದಷ್ಟು ನನ್ನ ಮಗನ ರೂಮ್ಗೆ ಮತ್ತು ಮಗಳ ರೂಮ್ಗೆ ಬೆಡ್ ಹಾಕಿಲ್ಲ. ಈಗ ನೆಕ್ಸ್ಟ್ ವೀಕಲ್ಲಿ ಬರುತ್ತೆ ಅದು. ಒಂಚೂರು ಬೆಡ್ ಹಾಕಿದ್ರೆ ಒಂಚೂರು ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಮತ್ತು ನಾವು ಹೊಸ್ದಾಗಿ ಫರ್ನಿಚರೆಲ್ಲ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಒಂದು ಸ್ವಲ್ಪ ಇದೊಂದು ವರ್ಷ ಕಳೀಲಿ, ಆಮೇಲೆ ತೊಗೊಳ್ಳೋಣ ಅಂತ ನಂಗೆ ಡಿಸೈಡ್ ಮಾಡಿದ್ದೀವಿ. ಒಟ್ಟಿನಲ್ಲಿ ಫರ್ನಿಚರೆಲ್ಲ ಇವಾಗ ಏನಿದೆ ಇದೇ ಇದೇ ಸೋಫಾ ಇದು ಇದೇ ಇರುತ್ತೆ. ಇನ್ನೂ ಒಂದು ವರ್ಷ ಒಂದೂವರೆ ವರ್ಷ ಇದನ್ನು ಮೇಲ್ಗಡೆ ಹಾಕ್ತೀನಿ ನಾನು. ಮೇಲ್ಗಡೆ ನಮ್ಮ ರೂಮ್ ಹತ್ರ ಚಿಕ್ಕದಾಗಿ ಒಂದು ಹಾಲಿದೆ, ಅಲ್ಲಿ ಹಾಕ್ತೀನಿ. ಈಗ ರೂಮ್ಗಳಿಗೆ ಬೆಡ್ ಬಂದಮೇಲೆ ನಾನು ಖಂಡಿತವಾಗ್ಲೂ ಹೋಮ್ ಟೂರ್ ಮಾಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀನಿ. ಅಂತಂದರೆ ಕೆಳಗಡೆ ಫ್ಲೋರ್ ಒಂದು ಸಲ, ಮೇಲ್ಗಡೆ ಫ್ಲೋರ್ ಒಂದು ಸಲ ಮಾಡ್ತೀನಿ. ಯಾಕೆಂದರೆ ಮನೆ ದೊಡ್ಡದಿರೋದ್ರಿಂದ ಒಟ್ಟಿಗೆ ಮಾಡೋದಕ್ಕಾಗೋದಿಲ್ಲ, ನನಗೂ ಕಷ್ಟ ಆಗುತ್ತೆ. ನನಗೆ ಮತ್ತು ವೀಡಿಯೋ ಕರೆಕ್ಟಾಗಿ ಮಾಡಿಕೊಡೋರು ಯಾರೂ ಸಿಗ್ತಾಯಿಲ್ಲ ನನಗೆ. ನಾನೇ ವೀಡಿಯೋ ಮಾಡ್ಕೋಬೇಕು. ನನಗೆ ಫೋನ್ ಹೆಂಗೆ ಹಿಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಅಷ್ಟು ನಾಲ್ಕು ವರ್ಷದಿಂದ ಯೂಟ್ಯೂಬಲ್ಲಿ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಆದ್ರೂ ನನಗೆ ಈಗಲೂ ಲೈವಲ್ಲಿ ಈ ರೀತಿ ಸೆಲ್ಫಿ ವಿಡಿಯೋ ಮಾಡಬೇಕಾದ್ರೆ ನನಗೆ ಹೆಂಗೆ ಕ್ಯಾಮ್ರಾ ಹಿಡಿಬೇಕು ಅಂತ ಗೊತ್ತಾಗೋದಿಲ್ಲ ನನಗೆ. ಅದೊಂಥರ ಒಂಥರ ಮುಜುಗರ ಅನಿಸುತ್ತೆ ನನಗೆ ಸ್ನೇಹಿತರೆ. ಹಾಗಾಗಿ ನೋಡೋಣ, ಯಾರನ್ನಾದರೂ ಒಂದು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯವ್ರನ್ನ, ಅಂದರೆ ಯಾರಾದರೂ ಚೆನ್ನಾಗಿ ವೀಡಿಯೋ ಮಾಡಿಕೊಡೋರನ್ನ ಕೇಳಿ ನಾನು ವಿಡಿಯೋನ ಮಾಡ್ತೀನಿ, ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ಇನ್ನು ಮುಂದಕ್ಕೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಶೇರ್ ಮಾಡ್ತೀನಿ. ಯಾಕೆ ಅಂತಂದರೆ ನನಗೆ ಹೆಂಗೆ ಬರುತ್ತೋ ಹಾಗೆ ನಿಮ್ಮ ಜೊತೆಗೆ ನನ್ನ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ನನ್ನ ಡೈಲಿ ರೊಟೀನ್ ಇರ್ಬೋದು ಅಥವಾ ನನ್ನ ಗಾರ್ಡನ್ ವಿಡಿಯೋ ಇರ್ಬೋದು, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಪ್ಲೀಸ್ ಪ್ಲೀಸ್ ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೊತೆಗೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೇನೂ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೀವು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೇನೋ ಒಂದು ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡೋದಕ್ಕೆ ಒಂದು ಸ್ಫೂರ್ತಿ ಬರುತ್ತೆ, ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತೆ ಮತ್ತೆ ಹೇಳ್ತೀನಿ, ಈ ಒಂದು ಖುಷಿಗೆ ನೀವೆಲ್ಲರೂ ಕಾರಣ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.